ಉದ್ದೇಶ ಬಂದು ಏನು ಹೇಳ್ಬೇಕಂದ್ರೆ, ಎಲ್ಲ ನಮ್ಮ ಸಮಾಜದ ಬಂಧುಗಳು ಹಿಂದೂ ಸಮಾಜ ಒಂದಾಗಬೇಕು. ಅದರ ನಿಮಿತ್ತವಾಗಿ ಈ ಹಿಂದೂ ಸಮ್ಮೇಳನ ಇಡೀ ಭಾರತದಾದ್ಯಂತ ಸುಮಾರು 1 ಲಕ್ಷ ಹಿಂದೂ ಸಮ್ಮೇಳನಗಳು ನಡೆಯಲಿದ್ದಾವೆ. ಅದರ ನಿಮಿತ್ತವಾಗಿ ನಮ್ಮ ಹುಬ್ಬಳ್ಳಿ ಮಹಾನಗರದ ಅಕ್ಕಿಹೊಂಡ ಭಾಗದಲ್ಲಿ ಎರಡು ಸಮ್ಮೇಳನಗಳು ನಡೆಯಲಿವೆ. ಅದರಲ್ಲಿ ಮೊದಲನೇದಾಗಿ ಈಗ ನಮ್ಮ ಸಹೋದರ ಹೇಳಿದಂಗೆ 25/1/2026ರ ಭಾನುವಾರ ದಿವಸ ನಡೆಯಲಿದೆ. ಎಲ್ಲ ಸಮಾಜದ ಬಂಧುಗಳು, ಎಲ್ಲ ನಮ್ಮ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು, ಸಮಾಜದಲ್ಲಿ ಜಾಗೃತಿ ಮೂಡಬೇಕು, ದೇಶಭಕ್ತಿ, ದೇಶಕ್ಕಾಗಿ ಒಂದು ಏನಾದರೂ ಕೊಡುಗೆ ಕೊಡಬೇಕು. ಅದರ ನಿಮಿತ್ತವಾಗಿ ಪಂಚ ಪರಿವರ್ತನೆ, ರಾಷ್ಟ್ರ ಜಾಗರಣದಲ್ಲಿ ವಿಶೇಷವಾಗಿ ಹಿಂದೂ ಜನರನ್ನು ನಾವು ಎಚ್ಚರಿಸಲಿಕ್ಕೋಸ್ಕರ ಹಿಂದೂ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಆದ್ದರಿಂದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂಬ ನಮ್ಮ ಕಳಕಳಿಯ ಮನವಿ.
ಸರ್, ಈ ಒಂದು ಶೋಭಾಯಾತ್ರೆಯಲ್ಲಿ ಎಷ್ಟು ಜನ ಕೂಡ್ತಾ ಇದ್ದಾರೆ?
ಈ ಶೋಭಾಯಾತ್ರೆಯಲ್ಲಿ ಕನಿಷ್ಠ ಒಂದು 2000ದಿಂದ 2500 ಜನಸಂಖ್ಯೆ ಸೇರ್ತಾ ಇದ್ದಾರೆ. ಮಾತೆಯರು ಹಾಗೂ ಎಲ್ಲ ಬಂಧುಗಳು ಸೇರ್ತಾ ಇದ್ದಾರೆ. ನಾವು ಎಲ್ಲ ಬಂಧುಗಳಿಗೆ ಹೇಳೋದೇನೆಂದರೆ, ವಿರಸವು ಮರೆತು ಸರಸದ ಬೆರೆತು ನಾವು ಹಿಂದೂ ಸಮಾಜವನ್ನು ಕಟ್ಟೋಣ ಮತ್ತು ಜಾತಿ ಪಂಥ ಮತಗಳನ್ನು ಸೈಡ್ಗಿಟ್ಟು ಇವತ್ತು ಹಿಂದೂ ಸಮಾಜವನ್ನು ಕಟ್ಟಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತೇಳಿ ಜನರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ಸರ್, ಈ ದೇಶಭಕ್ತ, ದೇಶ ಸೇವೆ ಮಾಡಿದಂಥವ್ರು, ಸಮಾಜ ಸೇವೆ ಮಾಡಿದಂಥ ಅವರನ್ನು ಗುರುತಿಸಿ ಏನೋ ಸನ್ಮಾನ ಗೌರವ ಏನಾದ್ರು ಕೊಡ್ತಾ
ಹಾಂ, ಆ ಥರ ಆಗ್ತಾ ಇದೆ. ಈ ಒಂದು ಸಮ್ಮೇಳನದಲ್ಲಿ ಸಾಕಷ್ಟು ಮಹಿಳೆಯರು ಹಿಂದೂ ಧರ್ಮಕ್ಕೆ, ನಮ್ಮ ಸಮಾಜದ ಒಂದು ಸಾಮರಸ್ಯಕ್ಕಾಗಿ ದುಡಿದಂಥ ಎಲ್ಲ ಸಮಾಜದ ಮಹಿಳೆಯರನ್ನು ಕರೆದು ಕೆಲವು ಎಲ್ಲ ಪಟ್ಟಿಗಳನ್ನು ಮಾಡಿಕೊಂಡು ಅವರಿಗೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ ಮಾಡುವಂಥ ವ್ಯವಸ್ಥೆ ಇದೆ.
ಈ ಹಿಂದೂ ಸಮ್ಮೇಳನದಲ್ಲಿ ಸರ್, ಇದು ಮಹಿಳಾ ರಕ್ಷಣೆಗಾಗಿ ಏನಾದರೂ ಕಾರ್ಯಕ್ರಮ ಯೋಜನೆ ಹಾಕೊಂಡು?
ಮಹಿಳೆಯರ ರಕ್ಷಣೆಗಾಗಿ ಅಷ್ಟೇ ಅಲ್ಲ, ಅವರ ಒಂದು ಸ್ಫೂರ್ತಿದಾಯಕ ಆದಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮ ಆಗಲಿ, ಸಾಕಷ್ಟು ಮಹಿಳೆಯರು ನಮ್ಮ ದೇಶಕ್ಕಾಗಿ ಕೊಡುಗೆ ಕೊಟ್ಟಂಥ ಅವರ ಒಂದು ಸ್ಮರಣಾರ್ಥಕವಾಗಿ ಅವರನ್ನು ಸ್ಫೂರ್ತಿ ತುಂಬಲಿಕ್ಕೆ ಅವರನ್ನು ಸತ ಈ ಮಹಿಳೆಯರನ್ನು ನಾವು ಇಲ್ಲಿ ಭಾಗಿ ಮಾಡಿಕೊಂಡು ಅವರಿಗೆ ಒಂದು ಕಾರ್ಯಕ್ರಮನ ಹಾಕುತ್ತಾ ಇದ್ದೀವಿ. ಆ ಕಾರ್ಯಕ್ರಮ ಆ ದಿನ ಎಲ್ಲ ಮಹಿಳೆಯರು ಬಂದು ಇದರಲ್ಲಿ ಭಾಗವಹಿಸ್ತಾರೆ. ಆವಾಗ ಅದ್ರ ಬಗ್ಗೆ ಗೊತ್ತಾಗ್ತದೆ.
ಧನ್ಯವಾದ.